ಅವರೆಲ್ಲ ಬಂದಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಎರಡೆರಡು ಸ್ವಾಮಿಯರು, ಸುಬ್ರಹ್ಮಣ್ಯ ಸ್ವಾಮಿಯರು, ಆ ಬಾಳೆಕುದ್ರ ಮಠದ ಸ್ವಾಮಿಯರು ಎಲ್ಲ ಇದ್ದು ಕಾರ್ಯಕ್ರಮಗಳು ನಡೆಯೋದು. ವಿಶೇಷವಾಗಿ ಹಿರಿಯ ವಿದ್ವಾಂಸರುಗಳನ್ನ ಎರಡು ಆ ಯಾವುದು ವೈದಿಕ ವಿಭಾಗದಲ್ಲಿ ಅತ್ಯಂತ ಶ್ರೇಷ್ಠ ವಿದ್ವಾಂಸರುಗಳನ್ನ ಸನ್ಮಾನ ಮಾಡುವಂತಹದ್ದು ಪ್ರಾಯಶಃ ಇದೊಂದು ಬಹಳ ಒಳ್ಳೆಯ ಒಂದು ಧಾರ್ಮಿಕ ಸಭೆ ಸಹಿತ. ಹಾಗಾಗಿ ಪ್ರಾಯಶಃ ನರಸಿಂಹ ಭಟ್ರ ಸುಮಾರು ಎರಡು ಮೂರು ತಿಂಗಳ ಒಂದು ಪರಿಶ್ರಮಕ್ಕೆ ಒಂದು ಬಹಳ ಚಂದ ಒಂದು ಸ ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಅವರ ಪರಿಶ್ರಮಕ್ಕೆ, ಅವರು ಪಟ್ಟಂತ ಕಷ್ಟಕ್ಕೆ, ಅವರಿರ್ಬೋದು, ಅವರ ತಾಯಿಯವರು ತಾಯಿಯವರು ಸಹಿತ ಬಹಳಷ್ಟು ಪರಿಶ್ರಮ ಪಟ್ಟು ಆದರದಿಂದ ಇದರ ಬಗ್ಗೆ ಆ ಒಳ್ಳೆಯ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರೊಟ್ಟಿಗೆ ಊರ್ನವರು ಕೈ ಜೋಡಿಸಿದ್ದಾರೆ, ಅದು ವಿಶೇಷವಾದಂತಹದ್ದು. ಇಡೀ ಕಾರ್ಯಕರ್ತರು ಅಂದ್ರೆ ಆ ಸೇವೆ ಮಾಡುವಂತಹ ಒಂದು ತಂಡ. ನಾನು ಮೊನ್ನೆ ಬರುವಾಗಲೇ ಒಂದಷ್ಟು ಕಾರ್ಯಕರ್ತರು ಅವರವರ ಕೆಲಸವನ್ನ ಅವ್ರು ಮಾಡ್ತಾ ಇದ್ರು. ಅಂದ್ರೆ ಇದೇನೋ ಒಂದು ಹಳೆಯ ಕಾಲದಲ್ಲಿ ನಮ್ಮ ಏನು ಪದ್ಧತಿ ಇತ್ತು, ಆ ಪದ್ಧತಿಯ ಪ್ರಕಾರ ನಡೀತಾ ಇರುವಂತಹ ಒಂದು ನಾಗಮಂಡಲೋತ್ಸವ ಅಂತ ನಮ್ಗೆ ಬಹಳ ಸಂತೋಷ.
ಧಾರ್ಮಿಕ ಆಧಾರಗಳು ಏನಿದೆ, ಆ ಸಂಪತ್ತು ಏನಿದೆ, ಅದು ಅದನ್ನು ವಿವರಿಸುತ್ತದೆ. ಆಧುನಿಕ ವೈದ್ಯ ವಿಜ್ಞಾನ ಇರಬಹುದು, ಇಲ್ಲ ಬೇರೆ ಯಾವುದೇ ಕ್ಷೇತ್ರದ ವಿಜ್ಞಾನ ಇರಬಹುದು, ಅದು ಅದನ್ನ ಬಹಳ ಸುಲಭವಾಗಿ ಕೇವಲ ಕಾಕತಾಳೀಯ ಅಂತಲೋ ಇಲ್ಲ ಅದಕ್ಕೆ ಯಾವುದೇ ಕಾರಣ ಇಲ್ಲ ಅಂತಲೋ ತಳ್ಳಿ ಹಾಕ್ಬೋದು. ಆದರೆ ನಮ್ಮ ಧಾರ್ಮಿಕ ನೆಲೆಯಿಂದ ನಾವು ಹುಡುಕಿದಾಗ ಉತ್ತರ ಹಲವು ಬಾರಿ ಸಿಗ್ತದೆ. ಇದಕ್ಕೆ ಒಂದು ಸಣ್ಣ ಉದಾಹರಣೆ ನಾನು ಓದಿದ್ದು ಕೇಳಿದ್ದು. ಮಹಾಭಾರತದಲ್ಲಿ ಧೃತರಾಷ್ಟ್ರನು ಒಂದು ದಿನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ, ಕೃಷ್ಣ, ನಾನು ಯಾವ ತಪ್ಪು ಮಾಡಿದ್ದೇನೆ, ನಾನು ಏನು ಅನ್ಯಾಯ ಮಾಡಿದ್ದೇನೆ, ಜಾತ್ಯಂಧನಾಗಿ ಹುಟ್ಟಿದೆ ನಾನು ಅಂತ. ಆವಾಗ ಕೃಷ್ಣ ಹೇಳ್ತಾನೆ, ನಾನು ನಿನಗೆ ದಿವ್ಯ ದೃಷ್ಟಿಯನ್ನು ಕೊಡ್ತಾ ಇದ್ದೇನೆ, ನಿನ್ನ ಪೂರ್ವಜನ್ಮವನ್ನು ಸ್ಮರಿಸಿಕೊಳ್ತಾ ಹೋಗು, ನಿನಗೆ ಉತ್ತರ ಸಿಗ್ತದೆ ಅಂತ. ಒಂದೊಂದೇ ಪೂರ್ವ ಜನ್ಮಗಳನ್ನ ಸ್ಮರಿಸಿಕೊಳ್ತಾ ಹೋದಂತಹ ಧೃತರಾಷ್ಟ್ರನಿಗೆ ನೂರಾರು ಜನ್ಮಗಳ ಹಿಂದೆ ಹೋಗಿ ನೋಡಿದಾಗ ಆತ ಓರ್ವ ಬಾಲಕನಿದ್ದಾಗ ಒಂದು ಚಿಟ್ಟೆಯ ಕಣ್ಣುಗಳನ್ನು ಒಂದು ಮುಳ್ಳಿನಿಂದ ಚುಚ್ಚಿ ಕಿತ್ತಿದ್ದನ್ನು ಆತನೇ ನೋಡ್ತಾನೆ, ಪಶ್ಚಾತ್ತಾಪ ಪಡ್ತಾನೆ. ಮತ್ತೆ ಹೊರಲೋಕಕ್ಕೆ ಬಂದಂತಹ ಆತ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ, ಕೃಷ್ಣ ನನ್ನ ಕಣ್ಣು ತೆರೆಸಿದೆ, ಈ ಹೊರಗಿನ ಕಣ್ಣು ಅಂಧವಾಗಿದ್ರೂ ನನ್ನ ಒಳಗಿನ ಕಣ್ಣು ತೆರೆದಿದೆ ಅಂತ ಹೇಳ್ತಾನೆ. ಹೀಗೆ ನಮ್ಮ ಧಾರ್ಮಿಕ ನೆಲೆಯಿಂದ ನಾವು ಈ ಉತ್ತರಗಳನ್ನು ಕಂಡುಕೊಳ್ಳಬಹುದು. ಆದರೆ ಇದಕ್ಕೆ ನಂಬಿಕೆ ಮುಖ್ಯ. ಈ ನಂಬಿಕೆಯನ್ನು ನಾವು ಪ್ರಶ್ನಿಸ್ತಾ ಹೋದ್ರೆ, ಸಂದೇಹ ಪಡ್ತಾ ಹೋದ್ರೆ ಎಂದಿಗೂ ನಾವು ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ.
ಈ ಆಹ್ವಾನ ಪತ್ರಿಕೆ ಎಲ್ಲರ ಕೈಗೆ ಸೇರಿರ್ಬೋದು. ಈ ಆಹ್ವಾನ ಪತ್ರಿಕೆಯಲ್ಲಿ ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕ ವರ್ಷ ಸಾವಿರದ ಒಂಬೈನೂರ ಮೂವತ್ತ್ ಮೂರನೇ ವಿಕೃತಿ ನಾಮ ಸಂವತ್ಸರ ಅಂತೇಳಿ ಉಲ್ಲೇಖ ಆಗಿದೆ.
ಈ ಒಂದು ವರ್ಷ ಇಡೀ ನಾವು ವಿಕೃತಿ ನಾಮ ಸಂವತ್ಸರದಲ್ಲೇ ಇದ್ದೇವೆ. ವಿಕೃತಿ ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಗೊತ್ತಿದೆ, ಪ್ರಕೃತಿಯ ವಿರೋಧ ಪದ ವಿಕೃತಿ. ಅಂದ್ರೆ ಈ ನಾಮ ಸಂವತ್ಸರದಲ್ಲಿ ನಾವೇನು ಶುಭ ಕೆಲಸವನ್ನ ನಿರೀಕ್ಷಿಸ್ತೇವೆ ಅದು ಅಶುಭ ಆಗ್ತದೆ. ಯಾವುದು ಅಶುಭ ಆಗಬಾರದು ಅದೇ ಆಗುವಂತಹ ಸನ್ನಿವೇಶ, ಹೆಚ್ಚಿನ ಸನ್ನಿವೇಶಗಳು ಈ ವಿಕೃತಿ ನಾಮ ಸಂವತ್ಸರದಲ್ಲಿ ಆಗ್ತಾ ಇದೆ. ಪ್ರಾಯಶಃ ಈ ಆರೂರು ಗ್ರಾಮದಲ್ಲಿ ಇವತ್ತು ಚತುರ್ಪವಿತ್ರ ನಾಗಮಂಡಲೋತ್ಸವ ನಡೆಯುವುದರಿಂದ ಈ ಭಾಗದಲ್ಲಿ ನಡೆಯುವಂತಹ ವಿಕೃತಿಗಳು ಎಲ್ಲ ದೂರ ಆಗುವಂತಹ ಸಾಧ್ಯತೆಗಳು ಇವೆ. ಕಾರಣ ಧಾರ್ಮಿಕ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇದೆ. ಕಳೆದ ತಿಂಗಳು ಚೇರ್ಕಾಡಿಯಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯಿತು. ನಾಡಿದ್ದು ಎರಡು ದಿವಸ, ಒಂದು ದಿವಸ ಬಿಟ್ಟು ಶ್ರೀ ಕ್ಷೇತ್ರ ನೀಲಾವರದಲ್ಲಿ ಅಷ್ಟಪವಿತ್ರ ನಾಗಮಂಡಲ ಸೇವೆ ಜರುಗಲಿಕ್ಕಿದೆ. ಪ್ರಾಯಶಃ ಈ ಮೂರು ಗ್ರಾಮಗಳು ಒಂದಕ್ಕೊಂದು ತಾಗಿರುವಂತಹ ಗ್ರಾಮಗಳು ಇಂತಹ ಪವಿತ್ರವಾಗಿರ್ತಕ್ಕಂಥ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆಯಿಂದ ವಿಕೃತಿ ನಾಮ ಸಂವತ್ಸರದಲ್ಲಿ ಆಗುವಂತಹ ಎಲ್ಲ ವಿಕೃತಿಗಳು ದೂರ ಆಗುವಂತಹ ಲಕ್ಷಣ ನಾವು ಇವತ್ತು ಕಂಡುಕೊಳ್ತಾ ಇದ್ದೇವೆ. ಈ ಆರೂರಿನಲ್ಲಿ ಅದರ ಬಗ್ಗೆ ಆಯೋಜನೆ ಮಾಡಿದಂತಹ ನರಸಿಂಹ ಭಟ್ರಿಗೆ ಹಾಗೂ ಅವರೆಲ್ಲ ಕುಟುಂಬದವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಒಂದೇ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ನಾವೆಲ್ಲರೂ ಇವತ್ತು ಹಣ ಮಾಡುವ ಬಗ್ಗೆ ಚಿಂತನೆ ಮಾಡ್ತೇವೆ, ಬಿಟ್ರೆ ನಾವು ಹೆಸರನ್ನು ಹೇಗೆ ಗಳಿಸಬಹುದು ಅನ್ನುವ ಬಗ್ಗೆ ಆಲೋಚನೆ ಮಾಡ್ತೇವೆ. ಪ್ರಾಯಶಃ ನಮ್ಮ ಜೀವನದಲ್ಲಿ ಇದು ಎರಡು ಶಾಶ್ವತವಾಗಿರ್ತಕ್ಕಂತಹ ವಿಚಾರಗಳಲ್ಲ. ನಾವೇನು ಪುಣ್ಯವನ್ನ ಸಂಪಾದನೆ ಮಾಡುವ ಬಗ್ಗೆ ಆಲೋಚನೆ ಮಾಡ್ತೇವೆ ಅಥವಾ ಪುಣ್ಯವನ್ನ ಹೇಗೆ ಸಂಪಾದನೆ ಮಾಡ್ಬೇಕು ಮಾಡಬಹುದು ಅನ್ನುವ ಬಗ್ಗೆ ಚಿಂತನೆ ಮಾಡ್ತೇವೆ. ನಾವು ಮಾಡುವಂತಹ ಸಮಾಜ ಸೇವೆ ಇರಬಹುದು, ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಅಶಕ್ತರಿಗೆ ಸಹಾಯ ಮಾಡುವಂತ ಕೆಲಸ ಇರಬಹುದು. ಆ ಕೆಲಸಗಳಿಂದ ನಾವೆಷ್ಟು ಪುಣ್ಯವನ್ನ ಪಡಿತೇವೆ ಅನ್ನುವ ಬಗ್ಗೆ ಆಲೋಚನೆ ಮಾಡುವಂತಹ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವೆ ಇವತ್ತು. ಕಾರಣ, ನಾವು ಯಾವ ರೀತಿಯಲ್ಲಿ ಪುಣ್ಯವನ್ನ ಸಂಪಾದಿಸ್ತೇವೆ ಅದು ನಮ್ಮ ಜೀವಮಾನವಿಡೀ ನಮ್ಮೊಟ್ಟಿಗೆ ಇರ್ತಕ್ಕಂಥ ಒಂದು ವಿಚಾರ. ಮಹಾಭಾರತದಲ್ಲಿ ಒಂದು ಘಟನೆಯನ್ನ ಉಲ್ಲೇಖ ಮಾಡಿದ್ರೆ, ಯಾವತ್ತಿನವರೆಗೆ ನಮ್ಮ ಜೀವನದಲ್ಲಿ ಪುಣ್ಯ ನಮ್ಮೊಟ್ಟಿಗೆ ಸಂಚಯವಾಗಿರ್ತದೆ ಅಲ್ಲಿಯವರೆಗೆ ಸಾವಿಲ್ಲ ಅನ್ನುವಂತಹದ್ದು ಒಂದು ಉದಾಹರಣೆ ಇದೆ. ಆ ಉದಾಹರಣೆಯಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಇದು ಮಹಾಭಾರತದಲ್ಲಿ ನಡೆದಂತಹ ಘಟನೆ.
ನಮ್ಮ ಅವರ ಪರಿಚಯ ಸಾಮಾನ್ಯ ಒಂದು ವರ್ಷ ಒಂದು ವರ್ಷ ಮೇಲ್ಪಟ್ಟದ್ದಲ್ಲ. ಯಾವುದೇ ಕೆಲಸ ಮಾಡಿದ್ರು ಕೂಡ ನಾನೆಲ್ಲ ದೇವರು ಮಾಡಿದ್ದು ಅಂತಾರೆ. ನನ್ಗನ್ಸ್ತಾ ಇತ್ತು, ಇಂಥ ಕರ್ಮಯೋಗಿಗಳ ಸಂಖ್ಯೆ ನಮ್ಮ ದೇಶಕ್ಕೆ ಬೇಕಾದಷ್ಟಾಗಿ ಬೇಕಾದಷ್ಟು ಬೇಕಾಗಿದೆ, ಅದು ಆಗ್ತಾ ಇಲ್ಲ. ಏನೇ ಮಾಡಲಿ, ನಾನು ಮಾಡಲಿಲ್ಲ, ದೇವರು ಮಾಡಿದಂಥ ಅಭಿಪ್ರಾಯ ಅವರದ್ದು. ಇಂಥವ್ರು ಭಾಳ ಜನ ಇರ್ಬೋದು, ಆದರೆ ನಾನು ಏನು ಮಾಡದೆ ನಾನು ಮಾಡಿದ ತೋರಿಸ್ಕೊಳ್ಳೋರು ಭಾಳ ಇದ್ದಾರೆ. ಅಂಥವ್ರು ನರಸಿಂಹ ಭಟ್ರು ಈ ಕಾರ್ಯಕ್ರಮವನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ. ದೇವರು ಅವ್ರ ಕೈಲಿ ಇನ್ನು ಮುಂದೆ ಕೂಡ ಇಂಥ ಕಾರ್ಯಕ್ರಮ ಮಾಡಿಸಲಿ. ಇದಕ್ಕೆ ಸಹಕಾರ ನೀಡಿದ ನಿಮ್ಗೆಲ್ರಿಗೂ ನಮ್ಮ ಕೃತಜ್ಞತೆ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಕಾರ್ಯಕ್ರಮ ಇದೆ. ಇಲ್ಲಿ ಈ ಸ್ಥಳಕ್ಕೆ ಬಂದರೆ ಒಂದು ನೆಮ್ಮದಿ, ಸಮಾಧಾನ, ಒಂದು ಶಾಂತಿ ಜಾಸ್ತಿಯಾಗಿ ಲಭಿಸ್ತಾ ಇದೆ. ಇದೇ ಅಭಿಪ್ರಾಯ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.
ಮತ್ತು ಈ ಕ್ಷೇತ್ರದಲ್ಲಿರುವ ದೇವರಾಗಲಿ, ದೇವಸ್ಥಾನ, ಈ ಒಂದು ಪೂಜೆ ವಿಧಿಗಳನ್ನೆಲ್ಲ ನಂಬಿ ಇಲ್ಲೊಂದು ಪೂಜೆಗಳನ್ನು ನಡೆಸ್ತಾ ಬಂದಮೇಲೆ ನನ್ನ ಕಾರ್ಯಕ್ಷೇತ್ರದಲ್ಲಿ ಸಾಕಷ್ಟು ಯಶಸ್ಸನ್ನು ದಿನೇ ದಿನೇ ಕಾಣ್ತಾ ಇದ್ದೇನೆ. ಇದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಕೊಳ್ಬೋದು. ಮತ್ತು ವಿಶೇಷವಾಗಿ ಹೇಳೋದೇನೆಂದರೆ, ಈ ಕ್ಷೇತ್ರಕ್ಕೆ, ಈ ಕುರುಡುಂಜ ಕ್ಷೇತ್ರಕ್ಕೆ ಶ್ರೀ ನರಸಿಂಹ ಭಟ್ರೇ ಒಂದು ಚೇತನ ಇದ್ದಾಗೆ, ಅವರೇ ಒಂದು ಚೈತನ್ಯ. ಆದ್ದರಿಂದ ಶ್ರೀ ನರಸಿಂಹ ಭಟ್ರವ್ರಿಗೆ ಈ ಕಾರ್ಯಕ್ಷೇತ್ರದಲ್ಲಿ ತುಂಬ ಯಶಸ್ಸು ಕೊಡಲಿ, ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕರುಣಿಸಲಿ ಅಂತ ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ ನಮಸ್ಕಾರ.
ಪ್ರೀತಿಯ ನಮ್ಮ ನರಸಿಂಹ ಭಟ್ರು, ಅವರ ಕುಟುಂಬಸ್ಥರು, ಅವರ ಎಲ್ಲ ಮಿತ್ರ ಪರಿವಾರ, ಗ್ರಾಮಸ್ಥರು ಸೇರಿ ಬಹಳ ವಿಜೃಂಭಣೆ ಸೇವೆ ಈ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದಿದ್ದಾರೆ. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇವತ್ತಿನ ಸಭಾ ಕಾರ್ಯಕ್ರಮದಲ್ಲಿ ಇದ್ದ ಅಧ್ಯಕ್ಷರಿಗೂ ಅಧ್ಯಕ್ಷರೇ ಹಾಗೂ ಉಪಸ್ಥಿತರೆಲ್ಲ ಗಣ್ಯರೇ, ಎಂ ಎಲ್ ಎರಾದ ರಘುಪತಿ ರಘುಪತಿ ಭಟ್ರೇ, ಉಪಸ್ಥಿತರ ಎಲ್ಲ ನಮ್ಮ ಭಕ್ತಾಭಿಮಾನಿಗಳೇ, ಇಂಥ ಒಂದು ಭವ್ಯ ದಿವ್ಯ ಕಾರ್ಯಕ್ರಮವನ್ನು ಮೂರು ತಿಂಗಳಿನಿಂದ ಬಹಳ ಪ್ರಯತ್ನ ಪಟ್ಟು ನಮ್ಮ ನರಸಿಂಹ ಭಟ್ರು, ಅವರ ಪರಿವಾರ, ಎಲ್ಲ ಸಮಸ್ತ ಊರು ಊರಿನ ಜನರು ಸೇರಿ ಇದನ್ನು ಬಹಳ ಒಳ್ಳೆ ವಿಜೃಂಭಣೆಯಿಂದ ಮಾಡಿದ್ದಾರೆ. ಖಾಲಿ ಹಣ ಇದ್ದರೆ ಆಗಲಿಕ್ಕಿಲ್ಲ, ಜನ ಸಹಾಯ ಬೇಕಂತ ಇದೊಂದು ಅವರದ್ದು ಉದಾಹರಣೆ ಇಲ್ಲ ನಮ್ಮೆಲ್ಲರಿಗೂ ಕಾಣ್ತದೆ. ಜನರೇ ಇದ್ದರೆ ಆಗುದಿಲ್ಲ, ದನ ಬೇಕು, ಜನ ಬೇಕು, ಎರಡೂ ಬೇಕು. ಎರಡೂ ಇಲ್ಲಿ ಒಟ್ಟಾಗಿ ಎಲ್ಲರೂ ಸಹಕಾರ್ಯದಿಂದ ನಮ್ಮ ನರಸಿಂಹ ಭಟ್ರು ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ.
ಆದ್ರೆ ನರಸಿಂಹ ಭಟ್ರ ಮಟ್ಟಿಗೆ ಎಲ್ಲರೂ ಹೇಳಿದ್ರು. ಅವರ ಮಟ್ಟಿಗೆ ಹೇಳುದಾದ್ರೆ ನಂಗೆ ನಾನು ಸದಾ ಭಜನೆಯಲ್ಲಿರುವ, ದಿನಾ ಭಜನೆ ಮಾಡುದುಂಟು. ಇವತ್ತಿನ ಮಟ್ಟಿಗೆ ಹೇಳುದಾದ್ರೆ ಒಂದು ವಾಕ್ಯ ನೆನಪಾಗ್ತದೆ ದಾಸರ ಪದ್ಯದ್ದು. ಎನ್ನ ಕಡೆ ಹಾಯಿಸುವುದು ನಿನ್ನ ಭಾರ, ನಿನ್ನ ನೆನೆಯುತ್ತಿರುವುದೇ ಎನ್ನ ವ್ಯಾಪಾರ, ಎನ್ನ ಕಡೆ ಹಾಯಿಸುವುದು ನಿನ್ನ ಭಾರ. ಇದು ನಮ್ಮ ಆರಾಧ್ಯ ವಿಷ್ಣುಮೂರ್ತಿ ದೇವರಲ್ಲಿ ಸಂಪರ್ಕ ಇರ್ತಕ್ಕಂಥ ಹಲವು ಭಕ್ತರಲ್ಲಿದ್ದರಲ್ಲಿ ಓರ್ವ ನರಸಿಂಹ ಭಟ್ರಲ್ಲಿ ಕಂಡಂತ ಒಂದು ದಾಸರ ಸಾಲಿನ ಖಂಡಿತವಾಗಿಯೂ ಇದ್ದಿದೆ ಎಂಬುದಕ್ಕೆ ಇದು ಸಾಕ್ಷಿ. ಮನೆ ಮಾಡುವ ಮೊದಲು ಮಠ, ಮನೆ ವಿಸ್ತರಿಸುವ ಮೊದಲು ವೇದಿಕೆ, ಇನ್ನು ಅದಕ್ಕಿಂತ ಹೆಚ್ಚು ಹೇಳಲಿಕ್ಕೆ ಹೋಗುದಿಲ್ಲ. ನಮ್ಮ ಯಾವುದೇ ಮಹಾವಿಷ್ಣು ದೇವರಲ್ಲಿ ಯಾರಿಗೆ ಒಂದು ವಿಶೇಷ ಸೇವೆ ಸಲ್ಲಿಸಿದಾಗ ಧ್ಯಾನದಲ್ಲಿ ಹೇಳ್ತಕ್ಕಂಥ ಮಾತು, ಇಂತಹ ಒಂದು ಸೇವೆ ಮಾಡ್ತಕ್ಕ ಮಾಡಿಸ್ತಕ್ಕಂಥ ಸೇವಾಕರ್ತರಿಗೂ ಅದನ್ನು ನೋಡಿದಂತ ಸದ್ಭಕ್ತರಿಗೂ ದಶ ದಿಕ್ಕಲ್ಲಿ ಬರ್ತಕ್ಕಂಥ ಯಾವುದೇ ವಿಘ್ನಗಳು ಬಾರದೆ ಮುಂದೆ ಕೂಡ ಇಂಥ ಕಾರ್ಯಕ್ರಮ ಏರ್ಪಡಿಸುವ ಹಾಗೆ ಹಾಗೂ ಎಲ್ಲರಿಗೂ ದೇವರ ಒಳಿತನ್ನು ಉಂಟು ಮಾಡಿ ಆಯುರಾರೋಗ್ಯ ಐಶ್ವರ್ಯ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ ಅಂತ ಮಹಾವಿಷ್ಣು ದೇವರಲ್ಲಿ, ನಾಗದೇವರಲ್ಲಿ, ಗೋಪಾಲಕೃಷ್ಣ ಹಾಗೂ ಸ್ಥಳೀಯ ದೇವತೆಗಳಲ್ಲಿ ದೇವದೇವರುಗಳು ಪ್ರಾರ್ಥಿಸ್ತಾ ತಮಗೆಲ್ಲರಿಗೂ ವಂದನೆ ಹೇಳ್ತಾ ನನ್ನ ನೂರು ಸೆಕೆಂಡಿನ ಮಾತು.
ನಾಗಶಿಲಾ ಪ್ರತಿಷ್ಠೆ ಮತ್ತು ಚತುರ್ಪವಿತ್ರ ನಾಗಮಂಡಲೋತ್ಸವ ಪ್ರಯುಕ್ತ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದ ಅಂತಿಮ ಹಂತದಲ್ಲಿದ್ದೇವೆ. ಇದುವರೆಗೆ ಆಶೀರ್ವಚನ ನೀಡಿದ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು ಈವಾಗಲೇ ಇಲ್ಲಿಂದ ತೆರಳಿದ್ದಾರೆ. ಅವರಿಗೆ ಮತ್ತು ಬಾಳೆಕುದ್ರು ಶ್ರೀಮಠ ನರ್ಸ್ Narasimha ಸ್ವಾಮಿಗಳಿಗೆ ಶ್ರೀ ಕ್ಷೇತ್ರದ ಮಠದ ವತಿಯಿಂದ ಹಾರ್ದಿಕ ಧನ್ಯವಾದಗಳು. ಮತ್ತು ನಮಗೆ ಹರಿಸಿದ doctor M P Raghavendra Rao ಇವರಿಗೂ ಶ್ರೀ ಕ್ಷೇತ್ರದ ವತಿಯಿಂದ ಹಾರ್ದಿಕ ಧನ್ಯವಾದಗಳು.
ಪರಶುರಾಮ ಕ್ಷೇತ್ರೆ ಪಶ್ಚಿಮಸಮುದ್ರತೀರೆ ಶತಾಬ್ದೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ವಿಕ್ರಮಿನಾಮ ಸಂವತ್ಸರೆ ಉತ್ತರಾಯಣೆ ಚಂದ್ರಮೋ ಪುಣ್ಯತೆ ಫಾಲ್ಗುಣಮಾಸೆ ಶುಕ್ಲಪಕ್ಷೆ ನವಮ್ಯಾಂ ತಿಥೌ ಭಾನುವಾಸರಯುಕ್ತಾಯಾಂ ಶುಭವಾರ ಶುಭಲಗ್ನ ಧರ್ಮಯೋಗ ಶುಭಕರಣ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಅಸ್ಯ ಚಂದ್ರಮಾನಸ್ಯ ಸಕುಟುಂಬಕಸ್ಯ ಕ್ಷೇಮಸ್ಥೈರ್ಯಧೈರ್ಯಬಲಭಕ್ತವೃಂದಸ್ಯ ಚ ಪ್ರತ್ಯೇಕಂ ಪ್ರತ್ಯೇಕಂ ಸಮಸ್ತಗ್ರಹಚಾರಪೀಡಾಭಯಹಾರಾರ್ಥಂ ಸಕಲಾರ್ಥಾಂತಿಪೂರ್ವಕ ದೀರ್ಘಾಯುರ್ವಿನೋದರ್ಥಂ ಸಂತತಿವೃದ್ಧಿರ್ಲಕ್ಷ್ಮೀ ಕೀರ್ತಿಲಾಭ ಸಂತೋಷಾದಿ ಅಭಿವೃದ್ಧರ್ಥಂ ರಾಜಾಮಾತ್ಯಾದಿ ಸರ್ವಜನವಶೀಕರಣ ಅಷ್ಟಮಸಪ್ತಮಂಗಲಾಭ್ಯರ್ಥಂ ಪ್ರತಿಫಲಾನುಭವರ್ಥಂ ಸರ್ವಾಚತುರಾತ್ಮಕ ನಾಗೇಂದ್ರಸ್ಯ ಪೂರ್ಣಪ್ರಸಾದಸಿದ್ಧ್ಯರ್ಥಂ ದೇಹೋ ದೇವಾಲಪ್ರೋಕ್ತೋ ಜೀವೋಹಂ ತತ್ಸದಾ ಶಿವಾಃ ತದೇನ ಜ್ಞಾನಮನ್ನಾಲ್ಯಂ ಸೋಹಂ ಭಾವೇನ ಪೂಜಯೇ. ಮಂ ಆತ್ಮನೇ ನಮಃ, ಓಂ ಅಂತರಾತ್ಮನೇ ನಮಃ, ಮಂ ಪರಮಾತ್ಮನೇ ನಮಃ. ಆತ್ಮಪೂಜಾಂ ಸಮರ್ಪಯಾಮಿ. ದಕ್ಷಿಣಪಾಣಿತಲೆ ಜಲಂ ಗೃಹೀತ್ವಾ ಹಸ್ತವಾರಂ ಪ್ರಣವಂ ಸಂಜಪ್ಯ ಕೃತಯುಗಾಯ ನಮಃ, ಓಂ ದ್ವಾಪರಯುಗಾಯ ನಮಃ, ಓಂ ಕಲಿಯುಗಾಯ ನಮಃ. ದ್ವಾಪರಪೂಜಾಂ ಸಮರ್ಪಯಾಮಿ. ಪೀಠಪೂಜಾಂ ಕರಿಷ್ಯೆ. ಓಂ ಗುರುಭ್ಯೋ ನಮಃ, ಓಂ ಜಗನ್ಮತೆ ನಮಃ, ಭಾವವಿದ್ಯೈ ನಮಃ, ಓಂ ಮೂಲ ಪ್ರಕೃತ್ಯೈ ನಮಃ, ಓಂ ಸರ್ವಮಂತ್ರಾಯ ನಮಃ, ಓಂ ಬುದ್ಧಿತ್ಯೈ ನಮಃ, ಓಂ ಧರ್ಮಾಯ ಓಂ ಜ್ಞಾನಾಯ ಓಂ ವೈರಾಗ್ಯಾಯ ನಮಃ, ಓಂ ಐಶ್ವರ್ಯಾಯ ನಮಃ, ಓಂ ಧರ್ಮಾಯ ನಮಃ, ಓಂ ಗಣಪತಿಪಾದೈ ನಮಃ. ಓಂ ನಮೋ ಭಗವತೆ ವಿಷ್ಣವೇ ಸರ್ವಭೂತಾತ್ಮನೆ ವಾಸುದೇವಾಯ ಸರ್ವಾತ್ಮಯೋಗ ಪದ್ಧತೆ ನಮಃ. ವರ್ಣತೀರ್ಥಂ ಸಮರ್ಪಯಾಮಿ. ವಾಸುದೇವಂ ತ್ವಾಮಯ ಪುರುಷೋತ್ತಮ ಅರಣ್ಯಾಭಿವಹಂ ಚಾಕ್ಷಂ.
सुब्रह्मण्यो सुब्रह्मण्यो ॐ दारिद्र्यनाशनं धन्यं दुःखसन्तापनाशनं भुक्तिमुक्तिप्रदं देव इष्टार्थं देहि मे प्रभो। यथा त्वं सर्वलोकानां रक्षकाः तथा पालय मां देव त्वदङ्घ्रि।